Hi hello welcome back to Chaithra Gowda lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ಅವರು ಕೂಡ ಹೋಗಿ ನನ್ನ ಎಲ್ಲ ವಿಡಿಯೋಸು ನೋಡಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು ಬಂದು ನಮ್ಮ ಅಜ್ಜಿಯ ಮನೆಯಲ್ಲಿ. ಅಜ್ಜಿ ಮನೆ ಅಂದರೆ ನಮ್ಮಮ್ಮನ ಅಮ್ಮನ ಮನೆಯಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅದೇ ವೆಂಕಟರಮಣ ಸ್ವಾಮಿದು ಹರಸೇವೆ ಅಂತಾರಲ್ಲ, ಅದನ್ನ ಮಾಡ್ತಾ ಇದ್ದಾರೆ ನಮ್ಮ ಅಮ್ಮರ ಮನೇಲಿ. ಅವರು ತಿರುಪತಿಗೆ ಹೋಗಿದ್ದರು, ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಮಟನ್ನು ಸಾಂಬಾರು ಮಾಡಬೇಕಿತ್ತು, ಹಾಗಾಗಿ ಮಟನ್ ಸಾಂಬಾರು ಮಾಡ್ತಾ ಇದ್ದೀನಿ. ಏನು ಗ್ರ್ಯಾಂಡಾಗಿ ಮಾಡ್ತಾ ಇರಲಿಲ್ಲ, ಸಿಂಪಲ್ಲಾಗೆ ಮಾಡ್ತಾಯಿದ್ರು. ಬರೋರೆಲ್ರಿಗೂ ಚಿಕನ್ ತಂದಿದ್ದರು, ಒಂದು ಹದಿನೈದು ಕೆ ಜಿ ಚಿಕನಲ್ಲಿ ಮಾಡ್ತಾಯಿದ್ರು. ಇದು ಮಟನ್ ಮಾಡ್ತಾ ಇರೋದು ಬಂದು ನನ್ನ ನಮ್ಮ ಚಿಕ್ಕಪ್ಪಂಗೆ, ಅವರು ಚಿಕನ್ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಮಟನ್ ತಂದು ಇಲ್ಲಿ ಸಾಂಬಾರು ಮಾಡ್ತಾ ಇದ್ದಾರೆ. ಸಾಂಬಾರಿಗೆಲ್ಲ ಕೂರ್ಸಾದ್ಮೇಲೆ ನಾನು ಬಂದಿಲ್ಲಿ ದೇವ್ರ ಪೂಜೆ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಬಾನು ಸಾಲು ನೋಡ್ತಾ ಇರ್ಬೋದು ಎಷ್ಟು ಏರ್ಸಿದ್ದಾರೆ ಅಂತ. ಇದು ಇನ್ನೂ ತುಂಬಾ ಇದ್ವು, ಈಗ ಸ್ವಲ್ಪ ಎಲ್ಲ ಕಮ್ಮಿ ಮಾಡಿದ್ದಾರೆ, ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಇವರು ಯಾವಾಗಲೂ ಇಲ್ಲಿರೋದಿಲ್ಲ, ಇವ್ರು ಇರೋದು ಬಂದು ಬೆಂಗಳೂರಲ್ಲಿ. ಇಲ್ಲಿ ಬರೋದು ವರ್ಷಕ್ಕೆ ಮೂರು ಸಲ ಇಲ್ಲ ನಾಲ್ಕು ಸಲ ಬರ್ತಾರಷ್ಟೇ. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಫಂಕ್ಷನ್ ಇದ್ದಾಗ ಮಾತ್ರ ಫಂಕ್ಷನ್ ಎಲ್ಲ ಮಾಡಿಕೊಂಡು, ಯಾವಾದ್ರೂ ಹಬ್ಬ ಬಂದರೆ ಮಾತ್ರ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಈ ಮನೇಲಿ ಎಷ್ಟೋ ಹಬ್ಬಗಳು ಮಾಡಿದ್ರು. ಗೋ ಅದರಲ್ಲೂ ಗೌರಿ ಹಬ್ಬ ಅಂದರೆ ಎಲ್ಲ ಹೆಣ್ಮಕ್ಳು, ಎಲ್ಲ ಮೊಮ್ಮಕ್ಕಳು, ಏನಿಲ್ಲ ಅಂದರೆ ಒಂದು ಏಳು ಮೊಮ್ಮಕ್ಕಳು ಮತ್ತು ಮೂರು ಜನ ಹೆಣ್ಮಕ್ಳು, ಸೊಸೆಯರು, ಅಕ್ಕ ತಂಗಿದಿರು ಎಲ್ಲ ಸೇರಿ ಹಬ್ಬ ಮಾಡ್ತಾಯಿದ್ವಿ. ಗೌರಿ ಹಬ್ಬ ತುಂಬಾ ಜನ ಬರ್ತಾಯಿದ್ರು ಆವಾಗ. ಇವಾಗ ಅಷ್ಟು ಜನ ಒಂದು ಸಲನೂ ಸೇರೇ ಇಲ್ಲ. ಗೌರಿ ಹಬ್ಬಕ್ಕೆ ಇವರು ಬರೋದಿಲ್ಲ, ನಾವು ಅಲ್ಲಿಗೆ ಹೋಗೋದಿಲ್ಲ. ಲಾಸ್ಟ್ ನಮ್ಮ ತಾತ ಇದ್ದಂಗೆ ಮಾಡಿದ್ದೆ ಲಾಸ್ಟ್ ಗೌರಿ ಹಬ್ಬ ಅಂತಲೇ ಹೇಳ್ಬೋದು. ಗೌರಿ ಹಬ್ಬದಲ್ಲಿ ಎಲ್ಲರಿಗೂ ಸೀರೆ ತರೋರು ಮತ್ತು ಬಳೆ ತೊಡ್ಸೋರು. ಆವಾಗ ಮನೆ ಹತ್ರನೇ ಕೆಲವ್ರು ಬರೋರು, ಮನೆ ಹತ್ರನೇ ಎಲ್ಲ ಚಾಪೆ ಹಾಕ್ಕೊಂಡು ಬಳೆ ತೊಡ್ಕೊಳೋರು, ದೊಡ್ಡಪ್ಪನ ಮಕ್ಕಳು ಅವರು ಎಲ್ಲ ಬರೋರು. ತುಂಬ ಚೆನ್ನಾಗಿತ್ತಿತ್ತು ಗೌರಿ ಹಬ್ಬ. ನಾವು ತುಂಬ ಎಂಜಾಯ್ ಮಾಡ್ಕೊಂಡು ಇಲ್ಲಿ ಮಾಡ್ತಾಯಿದ್ವಿ. ಅದನ್ನು ನಾವು ಈ ಮನೇಲಿ ತುಂಬಾ ಮಿಸ್ ಮಾಡ್ಕೊತೀನಿ. ಹಾಗೆ ಎಲ್ಲ ಟೈಮ್ ಕೂಡ ಆಗ್ತಾಯಿತ್ತು. ಪೂಜೆಗೆಲ್ಲ ರೆಡಿ ಮಾಡಿ ಸ್ವಲ್ಪ ಕೋಳಿಗೆಲ್ಲ ಕ್ಲೀನ್ ಮಾಡಬೇಕಿತ್ತು, ಹಾಗಾಗಿ ನಮ್ಮ ದೊಡ್ಡಪ್ಪ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನನ್ನ ಮಗಳು ನೋಡ್ತಾ ಇದ್ದಾಳೆ ನೋಡಿ, ಕೋಳಿ ಅಮ್ಮ ಕೋಳಿ ಕತ್ತು ಕುಯ್ದುಬಿಟ್ರು ಅಂತ ಹೇಳ್ತಾ ಇರ್ತಾಳೆ, ತೋರಿಸ್ತಾ ಇದ್ದಾಳೆ ನೋಡಿ. ಹ್ಞೂ ನಮ್ಮ ಯಾರಮ್ಮ ಕುಯ್ದು ತಾತ ಅಂತ ಹೇಳ್ತಾ ಇದ್ಲು. ಅವಳು ಕೂಡ ನೋಡ್ಕೊಂಡು ನಿಂತಿದ್ಲು. ಹರ್ಸೇವೆ ಮಾಡ್ಬೇಕಾದ್ರೆ ಮೇಕೆನ ಬಲಿ ಕೊಟ್ಟು ಮಾಡ್ತಾರೆ. ಇಲ್ಲಿ ಮೇಕೆ ತಂದಿಲ್ಲ, ಹಾಗಾಗಿ ಕೋಳಿ ಕಟ್ ಮಾಡಿ ಕ್ಲೀನ್ ಮಾಡಿ ಮನೆ ಹತ್ರನೇ ಮಾಡ್ಕೊತಾ ಇದ್ದಾರೆ. ಸಪ್ರೇಟ್ ಊಟಕ್ಕೆ ಹದಿನೈದು ಕೆ ಜಿ ಚಿಕನ್ ಸಪ್ರೇಟ್ ತಂದಿದ್ದಾರೆ. ಇದು ದೇವ್ರಿಗೆ ಬಲಿ ಕೊಟ್ಟು ಮಾಡೋದು. ಎರಡು ಕೋಳಿ ತಂದು ಮಾಡ್ಕೊತಾ ಇದ್ದಾರೆ. ಆಮೇಲೆ
ನಿಮ್ಗಾಗಲ್ಲ ಸುಮ್ಮನೆ.
ಯಾಣ ನೀರ ಅಂತ
ಅಕ್ಕ ಮತ್ತು
ಸೂಪರ್ ಅಲ್ವಾ?
ಚಾವು ಚಾಕು.
ಚಾಕು ಕುಯ್ದ್ಬಿಟ್ರಾ?
ಓ
ಯಾರು ಕುಯ್ದಿದ್ದು?
ತಾತ.
ತಾತ ಕುಯ್ತಾ? ತಾತನ್ ಬೈಯೋಗು.
ತಾತ.
ಬುದ್ಧಿ ಇಲ್ಲ,
ಬುದಿಲ್ಲ.
ಬುದ್ಧಿ ಇಲ್ಲ.
ಹ್ಮ್.
ಕೋಳಿ ತತ್ತು ಕುಯ್ದ್ಬಿಟ್ಟೆ ಕುಯ್ದ್ಬಿಟ್ಟೆ.
ಕೋಳಿ. ಕೋಳಿ ಬೇಟೆ.
ಹಾ, ಬುದ್ಧಿ ಇಲ್ಲ.
ಬಿದಿಲ್ಲ.
ಹಾ ಹಾ ಹಾ.
ಕೋಳಿ.
ಲಾರಿ ಏನಂತಾಳಪ್ಪ ನಿನ್ನ?
ಹುಯ್.
ಏನಂದ್ಲು?
ಯಾರು? ಯಾಲಿ.
ಶೀತಾ ಅಕ್ಕ ಬಾ ಅಂದ್ಲಂತೆ ಲಾರಿ. ಶಾಂತಿ ನೀನು ಬಾ ಅಂತಾಳಂತೆ.
ಒಂದು ಬಂದು.
ಮದುಮಗಳ
ಮಧು ಮಗಳು.
ಏನಂತ ಕೂಗುದ್ಲು?
ಲೇ ಅವ್ರ ಅಜ್ಜಿ.
ಏನಂತ ಕೂಗ್ತಾಳಪ್ಪ
ಕೋಳಿ. ಲೇ ಕೋಳಿ.
ಲಾರಿ? ಏನಂತ ಕೂಗುದ್ಲು ನಿನ್ನ?
ಬಾ.
ಬಾ ಅಂತಲ್ಲ.
ಮಧು ಅತ್ತೆ. ಅತ್ತೆ ಬಾ. ಅಜ್ಜಿ ಅಜ್ಜಿ ಬಾ.
ಅಜ್ಜಿ ಕರ್ಕೊಂಡು ಯಶಿತಾ ಬಾ ಅಂದ್ಲಂತೆ. ಚೇತು ಬೇಡ ಅಂದ್ಲಾ? ಚೇತು ಕರ್ಕೊಂಬರ್ಬೇಡ ಅಂದ್ಲಾ?
ಕೋಳಿ.
ಎಲ್ಲ ಮುಟ್ಟಬಾರ್ದು, ರಕ್ತ ಐತೆಲ್ಲ ಅಲ್ಲಿ.
ಪಾಪಿಟ್ಟು.
ಉಯ್ಯವ.
ಸಾಕ್ಬಿಡು.
ಸಾಕು. ಚೂರು ತಮ್ಮ, ಚೂರಲ್ಲಿ ಇಲ್ಲಿ ತಗೋ.
ಏನ ಅಲ್ಲಿ ಸುಟ್ಟ ಅಲ್ಲಿ ಅಲ್ಲಿ ಹೋಗ್ಬೇಡಿ, ನಡಿ ಒಳಕ್ಕೆ.
ಕೋಳಿನೂ ಕೂಡ ಎಲ್ಲ ಸುಟ್ಬಿಟ್ಟು ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ನನ್ನ ಮಗಳ ಕೈಲಿ ಹಾಗೆ ಮಾತಾಡಿಕೊಂಡು ಎಲ್ಲ ಕಟ್ ಮಾಡಿಕೊಂಡು ಅಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಮ್ಮ ದೊಡ್ಡಪ್ಪ ಬಂದು ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಕೊಡ್ತಾಯಿದ್ರು. ನಾವು ತೊಳೆದ್ಬಿಟ್ಟು ಸುಟ್ಬಿಟ್ಟು ಕೊಟ್ವಿ. ನಮ್ಮ ದೊಡ್ಡಪ್ಪ ಮಾಡಿದ್ರು. ನಮ್ಮ ದೊಡ್ಡಪ್ಪ ಬಂದು ಭಟ್ರು, ನಮ್ಮ ದೊಡ್ಡಮ್ಮನ ಯಜಮಾನ್ರು. ಅವರು ಮಾಡ್ತಾಯಿದ್ರು. ಅವ್ರ ಅಡುಗೆ ಎಲ್ಲ ಅಲ್ಲೇ ಮಾಡಿದರು. ಚಿಕನ್ ಸಾರು, ಊಟಕ್ಕೆ ಬಡಿಸೋರಿಗೆ ಕಾಳುಗೊಜ್ಜು ಅದೆಲ್ಲ ಮಾಡಿದರು. ಈಗ ದೇವ್ರಿಗೆ ಮಾಡಬೇಕಾಗಿರೋದನ್ನ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಟಿದ್ರು. ಇವಾಗ ಕುಕ್ಕರಲ್ಲೇ ಮಾಡ್ಕೊಬೇಕು ಎರಡು ಕೋಳಿನೂ. ಹಾಗಾಗಿ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಕೋಳಿ ಸುಡೋದಕ್ಕೆ ಬೆಂಕಿ ಕೂಡ ಹಾಕಿದ್ವಿ. ನನ್ನ ಮಗಳು ಅಲ್ಲಿ ನಿಲ್ತಾ ಇರಲಿಲ್ಲ, ಬೆಂಕಿ ಹತ್ರ ಹೋಗ್ತಾ ಇದ್ಲು. ಅವಳನ್ನೂ ಕೂಡ ನೋಡಿಕೊಂಡು ಅವಳನ್ನೂ ಒಳಗಡೆ ಕರ್ಕೊಂಡು ಹೊರಟೆ. ನೋಡಿ, ಇದು ಸಾಂಬಾರು, ಚಿಕನ್ ಸಾಂಬಾರು. ಇದು ಬಂದು ಕಾಳುಗೊಜ್ಜು.
ಇಷ್ಟು ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಜನಕ್ಕೆ ಕೇಳಿದಾರಷ್ಟೇ, ಎಲ್ಲ ರಿಲೇಟಿವ್ಸ್ಗೆಲ್ಲ ಏನು ಹೇಳಿಲ್ಲ, ಊರು ಜನಕ್ಕೆ ಕೇಳಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಸ್ವಲ್ಪ ಬೆಂಗಳೂರು ಕಡೆಯೂ ಕೂಡ ಕೆಲಸ ಇದೆ, ಮನೆ ಕಟ್ಟಿಸ್ತಾ ಇದ್ದಾರಲ್ಲ, ಅದಕ್ಕೆ ಮುಡುಪು ತಗೊಂಡೋಗ್ಬೇಕಲ್ಲ, ಹಾಗಾಗಿ ಮುಡುಪು ಕೊಟ್ಬಿಟ್ಟು ಅವ್ರ ಮನೆಗೆ ಪೂಜ್ಕೊಳೋಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ನನ್ನ ತಂಗಿ ಕೂಡ ಬಂದಳು ಲಾಸ್ಟಲ್ಲಿ. ಅವತ್ತು ಅವಳದು ಬರ್ತಡೇ ಕೂಡ ಇತ್ತು. ಬರ್ತಡೇ ಗರ್ಲ್ ಬಂದಳು ಅಂತ ಆಡ್ಕೊತಾ ಇದ್ವಿ. ಆಮೇಲೆ ಬಾ ಮುದ್ದೆ ತಿರುವು ಅಂತ ಬರ್ತಡೇಗೆ ಮುದ್ದೆ ತಿರುಗಿಸ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ಬಂದು ಎಲ್ಲ ಮುದ್ದೆ ಕೋಲಲ್ಲಿ ಮಾಡಿಕೊಡ್ತಾಯಿದ್ರು. ನಾವಿಲ್ಲಿ ಮುದ್ದೆ ತಿರು ಹಾಕ್ತಾಯಿದ್ವಿ. ನೋಡಿ ನನ್ನ ಮಕ್ಕಳೆಲ್ಲ ಹೆಂಗೆ ಆಡ್ತಾಯಿದ್ದಾವೆ ತೀಟೆ. ಈ ಮಕ್ಳು ಮಕ್ಕಳು ಇದ್ದರೆ ಇದೇ ಅಲ್ವಾ ಜೋರು ಗಲಾಟೆ, ಮೊಮ್ಮಕ್ಕಳ ಆಟ. ನಮ್ಮ ಅಜ್ಜಿಗೆ ಸೌಂಡೆಲ್ಲ ಆಗೋದಿಲ್ಲ, ಹಾಗಾಗಿ ಬೈತಾ ಇರ್ತಾರೆ, ನಡೀರಿ ಅಮ್ಮು ಸುಮ್ಮನೆ ಅಂತ ಕೂತ್ಕೊಳ್ಳಿ ಅಂತ. ಅವರು ಬೈಸ್ಕೊಂಡ್ರು ಆಡ್ತಾನೆ ಇರ್ತಾರೆ ಮಕ್ಕಳು, ಏನು ಮಾಡೋದಕ್ಕಾಗೋದಿಲ್ಲ.
ವಾಸುದೇವ ಜನಾರ್ದನ ಮಂದಾಕಿನಿ ವಾಸ ಪೂರ್ಣಂ ಕಲ್ಯಾಣಿ ಅಮೃತ ಕಲ್ಯಾಣಿ ವಾಸ ಗೋವಿಂದ ಭಗವಾನ ಆನಂದ ಗೋವಿಂದ ಪಾರ್ವತಾದೇವಿ ಪರಮೇಶ್ವರ ಕರಕರ ಶ್ರೀ ಗೋವಿಂದ ಗೋವಿಂದ ಗೋವಿಂದ.
ಇನ್ನೊಂದು ಬಾಳೆಲೆ ಹಾಕ್ಬೇಕು ತಾನೆ? ಹಾಂ,
ಹಾಂ.
ಮಾರ್ಕೆಟ್ ಹಾಕೊಂಡು ಹೋಗ್ತಾರೆ.
ಬಾಳೆಲೆ.
ಅಡುಗೆ ಎಲ್ಲ ಆಗಿದ್ದಾದಮೇಲೆ ದಾಸಪ್ಪನ ಕರೆಸಿ ಏನೇನು ಅಡುಗೆ ಮಾಡಿರ್ತೀವೋ ಅದನ್ನೆಲ್ಲ ಎಡೆ ಮುಂದಕ್ಕಿಕ್ಕಿ ಪೂಜೆ ಎಲ್ಲ ಮಾಡಿಸಿ, ಪೂಜೆ ಎಲ್ಲ ಮಾಡಿದ್ಮೇಲೆ ಊರು ಜನ ಎಲ್ಲ ಕರೆದು ಊಟ ಹಾಕ್ತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye.